Bandipur ರಾತ್ರಿ ವಾಹನ ಸಂಚಾರದ ಆರಂಭಕ್ಕೆ ರಾಜಕೀಯ ಒತ್ತಡದ ಮೇಲೆ ಒತ್ತಡ, ಪತ್ರದ ಮೇಲೆ ಪತ್ರಗಳು ಬರ್ತಾ ಇದೆ. ರಾಜಕೀಯ ಒತ್ತಡದಲ್ಲಿದ್ದಾರಾ ಸಿಎಂ Siddaramaiah, ಡಿಸಿಎಂ ಡಿಕೆ ಶಿವಕುಮಾರ್? ರಾಜ್ಯ ಸರ್ಕಾರದ ವಿರುದ್ಧ ಪರಿಸರವಾದಿಗಳು ಹೋರಾಟವನ್ನ ಆರಂಭ ಮಾಡಿದ್ದಾರೆ. News18 Kannada ಕೂಡ ಯಾವಾಗ ಈ ಒಂದು ಪತ್ರ ಬಂತು ಅಲ್ಲಿಂದಾನೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮಗ್ರವಾದ ವರದಿಯನ್ನ, ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಏನೇನಾಗಿದೆ ಈ ವಿಚಾರದಲ್ಲಿ ಅಂತ ಹೇಳ್ತಾ ಬಂಡೀಪುರ ಉಳಿಸಿ ಅನ್ನುವಂತಹ ಒಂದು ಅಭಿಯಾನವನ್ನು ಕೂಡ News18 Kannada ಮಾಡ್ತಾ ಇದೆ. ಬಂಡೀಪುರ ಉಳಿಸಿ News18 ಅಭಿಯಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಸಭೆಯಲ್ಲೂ ಕೂಡ ಬಂಡೀಪುರ ರಾತ್ರಿ ಸಂಚಾರದ ಚರ್ಚೆಯಾಗಿದೆ. ಹಿಂದೆ ನಿಷೇಧ ಇತ್ತು, ಈಗಲೂ ಇದೆ, ಆದ್ರೆ ನಿಷೇಧಿಸಿದ್ದು ಸಿಎಂ Siddaramaiah. ಆದ್ರೆ ಇದೀಗ ಅದನ್ನ ತೆರವುಗೊಳಿಸ್ತಾರಾ ಅನ್ನುವ ಪ್ರಶ್ನೆ ಇದೆ. ಬೊಮ್ಮಾಯಿ ಸರ್ಕಾರ ಇದ್ದಾಗ್ಲೂ ಕೂಡ ಇಂತಹ ಒಂದು ಪ್ರಶ್ನೆ ಇತ್ತು. ಆದ್ರೆ ಅವರು ಖಡಾಖಂಡಿತವಾಗಿ ಯಾವುದೇ ಕಾರಣಕ್ಕೂ ವಾಹನ ಸಂಚಾರವನ್ನ ನಾವು ನಿಲ್ಲಿಸೋದಿಲ್ಲ, ಅಂದ್ರೆ ಅಲ್ಲಿಗೆ ನಾವು 9 ಗಂಟೆಯ ಮೇಲೆ ವಾಹನ ಸಂಚಾರ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ರು. ಈಗ ಹೋರಾಟಗಳು ಆರಂಭ ಆಗಿದೆ, ದೊಡ್ಡ ಮಟ್ಟದ ಹೋರಾಟಗಳು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ರೈತ ಮುಖಂಡರು, ಹೋರಾಟಗಾರರು, ಪರಿಸರವಾದಿಗಳು ಏನ್ ಹೇಳಿದ್ದಾರೆ ನೋಡೋಣ.
ಸೇವ್ ಬಂಡೀಪುರ ಅಂತಕ್ಕಿಂತ ಹೆಚ್ಚಾಗಿ ಕಾಡನ್ನು ಉಳಿಸಿ, ಬಂಡೀಪುರದ ಪ್ರಾಣಿಗಳು, ಆ ಕಾಡನ್ನು ಉಳಿಸಬೇಕಾದ್ದು ನಮ್ಮೆಲ್ಲರ ಧರ್ಮ. ಮೋದಿಯವರು ಕೂಡ ಬಂಡೀಪುರಕ್ಕೆ ಸಫಾರಿ ಬರ್ತಾರೆ. ಒಂದು ಕಡೆ ಕಾಡು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಆನಂದವಾಗಿ ಹೋಗಿ ಸವಿದು ಹೋಗಿದ್ದೀನಿ ಅಂತ ಹೇಳ್ತಾರೆ. ಪ್ರಿಯಾಂಕಾ ವಾದ್ರಾ ಅವರು ಕೇರಳದಲ್ಲಿ ಲೋಕಸಭಾ ಸದಸ್ಯರಾದ ಮೇಲೆ ಅಲ್ಲಿಯ ಸ್ಥಳೀಯ ಒತ್ತಡಕ್ಕೆ ಮಣಿದು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀತಾರೆ, ರಾತ್ರಿ ಸಂಚಾರಕ್ಕೆ ಬಂಡೀಪುರವನ್ನು ಮುಕ್ತ ಮಾಡಬೇಕು ಅಂತೇಳಿ. ನಮಗೇನು ಆತಂಕ ಇದೆ, ಇಲ್ಲಿ ಸ್ಮಗ್ಲಿಂಗ್ ಸ್ಟಾರ್ಟ್ ಆಗ್ತದೆ, ಕಾಡು ಪ್ರಾಣಿಗಳನ್ನ ಕೊಂದು ತಿಂತಕ್ಕಂಥ ಅವಿವೇಕಿಗಳು ಹೊರಡ್ತಾರೆ.
ದಯವಿಟ್ಟು ಇದು ಮಾಡಕ್ಕೆ ಹೋಗಬೇಡಿ, ಒಳ್ಳೇದಲ್ಲ. ನೀವು ಕೆಲವರು ಪೊಲಿಟಿಷಿಯನ್ಸ್ಗೆ ಪ್ಲೀಸ್ ಮಾಡೋಕ್ಕೆ ಹೋಗಿ ಏನು ಬಿಸ್ನೆಸ್ ಮ್ಯಾನ್ ಯಾರು ಎಲ್ಲ ಸ್ಮಗ್ಲಿಂಗ್ ಮಾಡೋರೇ ಜಾಸ್ತಿ ಇಲ್ಲಿ. ಎಲ್ರಿಗೂ ಗೊತ್ತು ಏನೇನು ಸ್ಮಗ್ಲಿಂಗ್ ಆಗ್ತಿದೆ ಅಂದ್ಬಿಟ್ಟು. ನಾವೀಗ ಎಲ್ಲರೂ ಸೇರಿಕೊಂಡು ನಾವು ತಿರ್ಗಾ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಇದೇ ರೋಡ್ಗೆ ಯಾಕೆ ಬರ್ಬೇಕು ಇವರು? ಇವ್ರಿಗೆ ಸ್ಮಗ್ಲಿಂಗ್ ಮಾಡಬೇಕು. ಅವಳ ರೂಟ್ ಇದೆ, ಶುಗರ್ ಲಾಬಿ ಇದೆ, ಟಿಂಬರ್ ಲಾಬಿ ಇದೆ, ಸ್ಯಾಂಡ್ ಲಾಬಿ ಇದೆ. ಇದಕ್ಕೋಸ್ಕರ ಇವ್ರು ಓಪನ್ ಮಾಡೋಕೆ ಹೇಳ್ತಾರೆ ಅದು.
During the night time is also at a minimum. The Kerala government has repeatedly sought to lift this ban, and time and again they have approached the Karnataka government. Senior leaders within the Congress have exerted pressure on the Karnataka government to lift this and reconsider lifting the ban and also take back the affidavit that was filed in the Supreme Court. Madam, such interference in Karnataka's affairs, which undermines the state's efforts to protect its natural heritage for the benefit of a few political figures, is deeply condemnable. I respectfully urge you to direct this House and the ministry.
Bandipur night ban.
ಏನು ಇನ್ನು ಏನು ಮಾಹಿತಿ ಇಲ್ಲ, ಏನು ಪ್ರಸ್ತಾಪ ಏನೂ ಇಲ್ಲ.
ಕೇರಳದವ್ರು ಒತ್ತಡ ಇದೆ ಅಷ್ಟೇ, ನಾವು ಅದ್ರ ಬಗ್ಗೆ ನಾವೇನು ತೀರ್ಮಾನ.
ನನಗೆ ಬಂದಿರೋ ಮಾಹಿತಿ ಪ್ರಕಾರ ಒಂದು ಕೇರಳದವರು ನೈಟ್ ಟ್ರಾಫಿಕ್ನ ಬ್ಯಾನ್ ಮಾಡಿ ಅಂತ ಹೇಳ್ತಾರೆ, ಲಿಫ್ಟ್ ಮಾಡಿ ಅಂತಿಲ್ಲ ಅವರು. ಅವ್ರು ಏನು ಹೇಳ್ತಿದ್ದಾರೆ, ನಮ್ಗೆ ಏನೀಗ ಅವಕಾಶಗಳು ಕೊಟ್ಟಿದ್ದಾರೆ ಅದನ್ನ ಹೆಚ್ಚು ಮಾಡಿ ಅಂತಿದ್ದಾರೆ. ಸೊ ಅದ್ರ ಬಗ್ಗೆ ಸಡ್ಲಗೊಳಿಸಿ ಅಂತ. ಅದ್ರ ಬಗ್ಗೆ ಸರ್ಕಾರ ಸುಪ್ರೀಂ ಕೋರ್ಟಿಂದ ಅದು ಆದೇಶ ಆಗಿದೆ, ಸರ್ಕಾರ ತೀರ್ಮಾನ ತಗೋತದೆ. ಏನು ಆತಂಕ ಇಲ್ಲ, 100% ಈಗ ಏನಿದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದಿದೆ. ಅದು ಬಿಟ್ಟರೆ ಯಾವುದೇ ಥರದ ಚರ್ಚೆಗಳು ಆಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ, ಈಗ ಟ್ರಾಫಿಕಲ್ಲಿ ಕಮ್ಮಿ ಮಾಡಿದೆ, ಅದರಿಂದ ಒಂದು ಸ್ವಲ್ಪ ಅನುಕೂಲ ಆಗಿದೆ. 9ರಿಂದ ಏನು 6 ಗಂಟೆವರೆಗೆ ಬ್ಯಾನ್ ಮಾಡಿದ್ದಾರೆ, ಅದು ಮುಂದುವರಿಲಿ ಅನ್ನೋದೇ ನಮ್ಮ.
ವನ್ಯಜೀವಿ ಅರಣ್ಯ ಸಂಪತ್ತನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಎಲ್ಲರ ಜವಾಬ್ದಾರಿ ಕೂಡ ಇದೆ. ಈಗ ಸಚಿವರೇ ಹೇಳ್ತಾ ಇದ್ರು ಕೇರಳದಿಂದ ಒತ್ತಡ ಇದೆ ಅಂತ ಹೇಳಿ. ಮಧು, ಇಲ್ಲಿ ಈಗ ಬೈ ಎಲೆಕ್ಷನ್ ಟೈಮಲ್ಲಿ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ವಿ, ಜೊತೆಗೆ ನಾವು ಆವಾಗ DKಶಿ ಕೂಡ ಸಪೋರ್ಟ್ ಮಾಡಿದ್ರು ಅನ್ನುವಂತಹ ವಿಚಾರಕ್ಕಾಗಿ ಇದೀಗ ಆ ಸ್ಟೇಟ್ಮೆಂಟ್ ಜೊತೆಗೆ ಇಲ್ಲಿನ ಒಂದು ವಿಚಾರವನ್ನು ನಾವು ಗಮನಿಸಿದ್ರೆ Siddaramaiah ಹಾಗೆಯೇ DK Shivakumar ಅವರಿಗೆ ಒತ್ತಡ ಇದೆಯಾ ಇಲ್ಲಿ ರಾಜಕೀಯ ಹುನ್ನಾರಗಳ ನಿಟ್ಟಿನಲ್ಲಿ? ಕರ್ನಾಟಕಕ್ಕೆ ಈಗ ಬಂಡೀಪುರ ಉಳಿಸುವಂತಹ ನಿಟ್ಟಿನಲ್ಲಿ ಇಲ್ಲ, ನಾವು ಅವಕಾಶವನ್ನು ಮಾಡಿಕೊಡ್ತೀವಿ ಅನ್ನುವಂತಹ ಸಾಧ್ಯತೆಗಳು ಕಾಣಿಸುತ್ತಾ?
ಈ ಹಂಗಾಮ ಆಗ್ತಿರೋದೇ ಒತ್ತಡ ಇರೋದ್ರಿಂದ ನವಿತ, ಒತ್ತಡ ಖಂಡಿತವಾಗಿಯೂ ಇದೆ. ಅದರಲ್ಲಿ ರಾಜಕೀಯ ಏನು ಒತ್ತಡ ತುಂಬ ದೊಡ್ಡ ಮಟ್ಟದಲ್ಲಿ. ಈಗಾಗಲೇ ಜೋಸೆಫ್ ಅವರವರು ಒಂದು ಕಾಸ್ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಅವರು ಈಗ ನಾವೇನು ಅಭಿಯಾನ ಮಾಡ್ತಾ ಇದ್ದೀವಲ್ಲ ಇದನ್ನು ಉಳಿಸಿ ಅಂತ, ಅದೇ ರೀತಿ ಅವರು ಕೂಡ ಬೀದಿಗೆ ಇಳಿದು ಹೋರಾಟ ಮಾಡ್ತಾ ಇರುವಂಥವ್ರು, ರೈತರು ಹೋರಾಟ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಗೊತ್ತಿದೆ ಅಲ್ಲಿರುವಂಥ ಲೆಕ್ಕಾಚಾರ ಏನು ಅಂತ. ಸ್ಮಗ್ಲಿಂಗ್ ಬಗ್ಗೆ ಮಾತನಾಡಿದ್ರು. ಅಫ್ಕೋರ್ಸ್ ರಾಜಕಾರಣಿಗಳು ಯಾಕೆ ಕೇಳ್ತಾರೆ, ಅವರಿಂದ ಯಾವುದೇ ಲಾಭ ಇರುತ್ತೆ, ಅವ್ರಿಗೆ ಯಾರೋ ಫಂಡ್ ರೈಸರ್ಸ್ ಇರ್ತಾರೆ, ಅವರ ಒಂದು ಲೆಕ್ಕಾಚಾರಗಳು ಬೇರೆ ಇರ್ತವೆ. ಆದರೆ ಅವ್ರು ಕೇಳ್ತಾ ಇರೋದಕ್ಕೆ ಅನುಕೂಲ, ಅವ್ರ ಅನುಕೂಲ ಕೇಳ್ತವ್ರೆ. ಪಾಪ ಪ್ರಾಣಿಗಳಿಗೆ ಮಾತು ಬರಲ್ಲ, ಓಟ್ ಹಾಕೋದಕ್ಕೆ ಅವರ ಬೆರಳುಗಳ ಮೇಲೆ ಇಂಕು ಇಲ್ಲ. ಹಿಂಗೆ ಇಲ್ಲ ಅಂದಿದ್ರೆ ಪ್ರಾಣಿಗಳನ್ನು ಕನ್ಸಿಡರ್ ಮಾಡ್ತಿದ್ರೇನೋ ಅಟ್ಲೀಸ್ಟ್ ಬ್ಯಾಲೆನ್ಸ್ಡ್ ಆಗಿ ಏನಾದರೂ ನೋಡೋಣ, ಪಾಪ ಅವು ನಮ್ಗೆ ವೋಟ್ ಬ್ಯಾಂಕ್ ಇದೆ ಅಂತ. ವೋಟ್ ಬ್ಯಾಂಕ್ ಇಲ್ಲದೆ ಇರೋದ್ರಿಂದ ಹಾಳಾಗಿ ಹೋಗ್ಲಿ, ಯಾವ ಹೊಡ್ಕೊಂಡು ಹೋದರೆ ಯಾರ ದಾರಿಲಿ ಬಿದ್ದು ಯಾವ ಪ್ರಾಣಿ ಬಿದ್ದರೆ ನಮಗೇನಾಗಬೇಕು ಅನ್ನೋ ಥರ. ಬಟ್ ಒಂದು ಎಕೋಸಿಸ್ಟಮ್ನು ಕೂಡ ಮೇಂಟೈನ್ ಮಾಡಬೇಕಲ್ಲ.
ಹೌದು,
ಇವರು ಯಾವುದೋ ಕೇರಳದಿಂದ ಏನು ಕರ್ನಾಟಕದಿಂದ ಗಡಿಯನ್ನು ದಾಟಿ ಹೋಗಿ ಕೇರಳದಲ್ಲಿ ಯಾವುದೋ ದಾಳಿ ಮಾಡಿರೋ ಆನೆಗೆ ಪರಿಹಾರ ಕೊಡ್ತಾರೆ. ಯಾಕೆ ಪತ್ರ ಬಂತು ಅಲ್ಲಿಂದ ಅನ್ನೋ ಕಾರಣಕ್ಕೆ ಅದು ವಿವಾದ ಆಗಿತ್ತಲ್ವ ನಮ್ಮಲ್ಲಿ.
ಹೌದು
ಈಶ್ವರ್ ಖಂಡ್ರೆ ಅವರ ಟೈಮಲ್ಲೆಲ್ಲ ಕ್ಲಾರಿಫಿಕೇಶನ್ ಕೊಟ್ಟರು ರಾಹುಲ್ ಗಾಂಧಿ ಅವರ ಪತ್ರದ ಕಾರಣಕ್ಕೆ. ಅಂಥದ್ರಲ್ಲಿ ಇನ್ನು ಇದನ್ನು ಮಾಡದೇ ಇರ್ತಾರೆ ಪೊಲಿಟಿಕಲಿ ಪ್ರೆಷರ್ ಇಲ್ಲದೆ ಹೋಗಿದ್ರೆ. ಆದರೆ ಆ ಪ್ರೆಷರ್ ಆಗಿರೋದ್ರಿಂದನೇ ಅವರು ಸ್ವಲ್ಪ ಈಗ ಹೆದರ್ತಾ ಇರುವಂಥದ್ದು. ಒಂದೋ ಪಕ್ಷದ ಹೈಕಮಾಂಡ್ನ ಮ್ಯಾನೇಜ್ ಮಾಡಬೇಕು. ಯಾಕಂದರೆ ಪ್ರಿಯಾಂಕಾ ವಾದ್ರಾ ಯಾರು, ಸೊ ಅಲ್ಲಿ ಯಾವ ರೀತಿ DK Shivakumar ಸ್ವತಃ ಅಲ್ಲಿ ಹೋಗೆಲ್ಲ ಕ್ಯಾಂಪೇನ್ ಟೈಮಲ್ಲಿ ವಿಚಾರ ವಿವಾದ ಆಗಿತ್ತು, if you remember.
ಹೌದು
So ಅದನ್ನು ಮ್ಯಾನೇಜ್ ಮಾಡಬೇಕು. ಮತ್ತೊಂದು ಕಡೆ ಇಲ್ಲಿ ಇದು ಕೊಟ್ಟರೆ ನಮ್ಮ ಒಂದು ಹಿತಾಸಕ್ತಿಯನ್ನು ಅಥವಾ ನಮ್ಮ ಎಕಾಲಜಿಕಲ್ ಸಿಸ್ಟಮನ್ನು ಅಟ್ಮೋಸ್ಟ್ ಏನು ಸರೆಂಡರ್ ಮಾಡಿದ್ರು ಯಾವುದೋ ಒಂದು ರಾಜಕೀಯ ಲಾಭಿಗೋಸ್ಕರ ಅನ್ನೋ ಥರ ಆಗುತ್ತೆ. ಅದೇ ವಿಚಾರದಲ್ಲಿ ವೆಂಕಟೇಶ್ ಅಂತವ್ರು ಕೂಡ ಹೌದು ಒತ್ತಡ ಇದೆ, ಬಟ್ ಯಥಾಸ್ಥಿತಿ ಮುಂದುವರಿಸ್ತೇವೆ ಅಂತಾರೆ. ಗಣೇಶ್ ಪ್ರಸಾದ್ ಅವರು ಏನೂ ಕೇಳಿಲ್ಲ ಅಂತ ಹೇಳ್ತಾರೆ. ಕೇಳದೆ ಒಂದು ದಶಕದಿಂದ ಉಮ್ಮನ್ ಚಾಂಡಿ ಅವರು ಬಂದು ಹೋಗಿದ್ರು Siddaramaiah ಅವ್ರ ಹತ್ರ, 5-5 ಸಲ ಮೀಟ್ ಮಾಡೋಗಿದ್ರು. ಈ ಸಲನೂ ಈರ CM Congress ಅವರು ಇದ್ದಾಗಲೇ ಒಂದು ಸಿಲ್ವರ್ ಲೈನ್ ಏನಂದರೆ Siddaramaiah ಈ ವಿಚಾರದಲ್ಲಿ ಸ್ವಲ್ಪ ಸೆನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಈ ವಿಚಾರವನ್ನು. ಓಕೆ, ಯಾರೋ ಹೈಕಮಾಂಡ್ ಒತ್ತಡ ಇದೆ ಅಥವಾ ಬೇರೆ ನಾಯಕರುಗಳು ಒತ್ತಡ ಇದೆ ಅನ್ನೋ ಕಾರಣಕ್ಕೆ ಕೊಟ್ಬಿಟ್ಟಿದ್ರೆ ಈಸಿಯಾಗಿ ಬೇರೆ ಆಗಿರೋದು. ಆ ಒಂದು ಇಶ್ಯೂನ ಒಂದು ಡೆಪ್ತ್ ಗೊತ್ತಿರೋದ್ರಿಂದ ಸ್ವಲ್ಪ ಅವರು ಟೈಮ್ ಬೈ ಮಾಡ್ತಾ ಇದ್ದಾರೋ ಅಥವಾ ಮತ್ತೆ ಏನು ಪ್ರೋಲಾಂಗ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಒತ್ತಡ ಇರೋದಂತ ಹೌದು, ಅದೇ ವಿಚಾರ ಇವಾಗ ಪ್ರಸ್ತಾಪ ಆಗ್ತಾ ಇರುವಂಥ ಇದಾಗಬಾರ್ದು.
ಯಾಕಂದರೆ ಇಲ್ಲಿ ಕೇಳೋವಂಥವ್ರು ಮನುಷ್ಯರು ಬಾಯಿ ಬಿಟ್ಟು ಕೇಳ್ತಾರೆ, ಅವರಿಗೆ ಸಮಸ್ಯೆಗಳಾದರೆ ಮತ್ತೊಂದಾದರೆ ಪ್ರೊಟೆಸ್ಟ್ ಮಾಡ್ತಾರೆ, ಪ್ರಾಣಿಗಳು ಏನು ಮಾಡ್ತವೆ? ಮತ್ತು ಅದು ಅತಿ ದೊಡ್ಡ ಸೂಕ್ಷ್ಮ ಪರಿಸರ ವಲಯ, ಅಲ್ಲಿ ಹೋಗಿ ದಾಳಿ ಮಾಡಲಿಕ್ಕೆ ಈಗಾಗಲೇ ಸಿಕ್ಕಾಪಟ್ಟೆ ಕಳ್ಕೊಂಡಿದ್ದೀವಿ. ಬೆಂಗಳೂರಲ್ಲಿ ಕೆರೆ ಮತ್ತೊಂದು ಎಲ್ಲದರ ಮೇಲೂ ಮಾಡಿ ಹಾಳು ಮಾಡಿ ಇಟ್ಟಾಗಿದೆ. ಕಡೆಗೆ ಅಲ್ಲಿ ಕಾಡುಗಳನ್ನು ಬಿಟ್ಟಿಲ್ಲ. ಈಗಂತೂ ನೀವು ಇದ್ರ ಟೈಮಲ್ಲಿ ಎಲ್ಲೆಲ್ಲಿ ಕಾಡ್ಗಿಚ್ಚಾಗುತ್ತೆ ನೋಡ್ತೀವಿ. 5,000 ಎಕರೆ, 1000 ಎಕರೆ, 3,000 ಎಕರೆ, 1,000 ಎಕರೆ, 200 ಎಕರೆ ಯಾರು ಬೆಂಕಿ ಹಚ್ತಾರೆ, ಇದ್ರ ಹಿಂದೆ ಇರೋ ಲಾಬಿಗಳು ಯಾರು, ಇದೆಲ್ಲವೂ ಕೂಡ ನೋಡಿದಾಗ ಈ ಒಂದು ವಿಚಾರದಲ್ಲಿ ಇದು ಆಗಬಾರ್ದು, ಕಾಂಪ್ರಮೈಸ್ ಆಗಬಾರ್ದು. ಸರ್ಕಾರ ಅಟ್ಲೀಸ್ಟ್ ಟೈಮ್ ಬೈ ಮಾಡ್ತಾ ಇದೆ, ಅದೊಂದು ಸಿಲ್ವರ್ ಲೈನ್, ಆ ವಿಚಾರದಲ್ಲಿ ಫರ್ಮ್ ಆಗಿರಬೇಕು ಅನ್ನುವಂಥದ್ದು ಎಲ್ಲರ ಒಕ್ಕೊರಲ ಅಭಿಪ್ರಾಯ ಮತ್ತು News18 ಅಭಿಯಾನ ಆಗ್ರಹ ಕೂಡ.
S ಎಸ್ ಪಟೇಲ್,
ನವಿತಾ,
ನಿಮಗೆ ಕಳೆದ ಒಂದು ವಾರ ಮುಖ್ಯಮಂತ್ರಿಗೆ ಕರ್ನಾಟಕ ಕಾಂಗ್ರೆಸ್ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲ 6 ಕರೆಯನ್ನು ಮಾಡಿದ್ದಾರೆ. AICCಯ ಪ್ರಧಾನ ಕಾರ್ಯದರ್ಶಿ, ಸದ್ಯ AICCಯನ್ನು ಪರೋಕ್ಷವಾಗಿ ಕಂಟ್ರೋಲ್ ತೆಗೆದುಕೊಂಡಿರ್ತಕ್ಕಂಥ ಕೇರಳ ಮೂಲದ KC Venugopal ಅವರು 3 ಬಾರಿ ಕರೆ ಮಾಡಿದ್ದಾರೆ. ಪ್ರಿಯಾಂಕಾ ವಾದ್ರವರು ಮುಖ್ಯಮಂತ್ರಿಗಳಿಗೆ ಪದೇ ಪದೇ ಕರೆ ಮಾಡಿದ್ದಾರೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಭಾಳಷ್ಟು ರಾಜಕೀಯ ಆಪ್ತ ಸಂಬಂಧಗಳು ಇರೋ ಕಾರಣಕ್ಕಾಗಿ ಪ್ರಿಯಾಂಕಾ ವಾದ್ರಾ ಅವರು DK Shivakumar ಅವರಿಗೆ ಪದೇ ಪದೇ ಕರೆ ಮಾಡಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಕಳೆದ ಬಾರಿ ವಯನಾಡಿನ ಉಪಚುನಾವಣೆಯಲ್ಲಿ ಅವರ ಪ್ರಮುಖ ಅಜೆಂಡಾ ಮತ್ತು ಘೋಷಣೆ ಮತ್ತು ಭರವಸೆ ರಾತ್ರಿ ಸಂಚಾರವನ್ನು ಮುಕ್ತ ಮಾಡುವಂಥದ್ದು. NH 766 Bandipur ಹುಲಿ ಸಂರಕ್ಷಿತ ಅಭಯಾರಣ್ಯ ಸ್ಥಳವನ್ನು ರಾತ್ರಿ ಸಂಚಾರ ಮುಕ್ತಗೊಳಿಸುವಂಥದ್ದು, ಅದು ಪ್ರಮುಖ ಅಜೆಂಡಾ ಆಗಿತ್ತು. ನಿಮಗೆ ಗೊತ್ತಿರಲಿ, ಚಾಮರಾಜನಗರ ಸುತ್ತಮುತ್ತ ಭಾಗ ಕೇರಳದ ಟಿಂಬರ್ ಮಾಫಿಯಾ ಭಾಳಷ್ಟು ಆ್ಯಕ್ಟಿವ್ ಇರ್ತಕ್ಕಂಥದ್ದು.
ಅಬ್ಸಲ್ಯೂಟ್ಲಿ.
ಮರಗಳನ್ನು ಕಡಿಯುವಂಥದ್ದು, ಅಲ್ಲಿರ್ತಕ್ಕಂಥ ಅರಣ್ಯ ಸಂಪತ್ತನ್ನು ಕಳ್ಳತನ ಮಾಡುವಂಥದ್ದು ಮತ್ತು ಸಾಗಾಟಕ್ಕೆ ಅನುಕೂಲ ಆಗಲಿ ಎಂಬ ಕಾರಣಕ್ಕಾಗಿ ಈ ಒಂದು ಕೃತ್ಯಕ್ಕೆ ಕೈ ಹಾಕಿರ್ತಕ್ಕಂಥದ್ದು. ನಿಮಗೆ ಗಮನಿಸಿ, ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಕಂಟ್ರೋಲ್ ತೆಗೆದುಕೊಂಡಿರ್ತಕ್ಕಂಥವ್ರು ಕೇರಳದ ಕಾಂಗ್ರೆಸ್ನ ನಾಯಕರುಗಳೇ. ಅನೇಕ ವರ್ಷಗಳಿಂದ ಕೂಡ ಅದು ಸಣ್ಣ ರಾಜ್ಯ ಆದರೂ ಕೂಡ ಅವರು ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗದಿದ್ದರೂ ಕೂಡ ಇವತ್ತು ಕೂಡ AICCಯಲ್ಲಿ ತನ್ನದೇ ಆದ ಕಂಟ್ರೋಲ್ ಆಧಿಪತ್ಯವನ್ನು ಹೊಂದಿರತಕ್ಕಂಥವ್ರು ಅದು ಕೇರಳದ ಕಾಂಗ್ರೆಸ್ಸಿಗರೇ ಲಿಸ್ಟ್ ಇರ್ತಕ್ಕಂಥದ್ದು. ನೀವು ಗಮನಿಸಿ, AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಆದರೆ ಅಂತಿಮವಾಗಿ ಡಿಸಿಷನ್ನ ಏನು ನಿರ್ಧಾರ ಮಾಡುವಂಥ ಶಕ್ತಿ, ಸಾಮರ್ಥ್ಯ ಮತ್ತು ಇರ್ತಕ್ಕಂಥದ್ದು ಅದು ವೇಣುಗೋಪಾಲ್ರವ್ರಿಗೆ. KC ವೇಣುಗೋಪಾಲ್ರು ಕೂಡ ಅವರು ಕೇರಳದವರು, ಅವ್ರಿಗೂ ಕನಸು ಕೇರಳದಲ್ಲಿ ನಾನೊಂದು ಸರಿ ಚೀಫ್ ಮಿನಿಸ್ಟರ್ ಆಗಬೇಕಂತೇಳಿ. ನಿಮಗೆ ವಯನಾಡಿನಲ್ಲಿ ಕೂಡ ಓಪನ್ ಆಗಿ ಹೇಳ್ತಾರೆ, ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಪ್ರಿಯಾಂಕಾ ಅದರ ಪರವಾಗಿ ಹೋಗಿ ಭಾಷಣವನ್ನು ಮಾಡಿ ಬರ್ತಾರೆ, ಮುಕ್ತಗೊಳಿಸುವ ಬಗ್ಗೆ ಚಿಂತನೆ ಮಾಡ್ತೀವಿ ಅಂತ ಹೇಳ್ತಾರೆ.
support.
ಆದರೆ ಅದು ಸೂಕ್ಷ್ಮ ಪ್ರದೇಶ ಆಗಿರ್ತಕ್ಕಂಥದ್ದು. ಅಲ್ಲಿ ವನ್ಯಜೀವಿಗಳಿಗೆ ರಾತ್ರಿ ಸಂಚಾರ ಆದರೆ ಅಪಾಯಕಾರಿ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ ಮುಕ್ತವಾಗಿ ಸಂಚಾರ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನೋದು. ನಿಮಗೆ ವನ್ಯಜೀವಿ ಆ್ಯಕ್ಟ್ ಅಡಿ ನೀವು ಗಮನಿಸ್ತಾ ಹೋದರೆ ಯಾವುದೇ ಕಾರಣ ಕೂಡ ಪರ್ಮಿಷನ್ ಕೊಡಲಿಕ್ಕೆ ಬರೋದಿಲ್ಲ. ಅದು ನಿಮಗೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನು ಸರ್ಕಾರವೇ ಎಲ್ಲ ಒಂದು ಕಡೆ ಯಾವ ಕಾಯ್ದೆಯನ್ನು ಜಾರಿ ಮಾಡಬೇಕಾದಂಥ ಸರ್ಕಾರಗಳಿರ್ತವೆ, ಕಾನೂನನ್ನು, ಆ ಕಾನೂನನ್ನೇ ಉಲ್ಲಂಘನೆ ಮಾಡಿದಂತೆ ಇರ್ತಕ್ಕಂಥದ್ದು.
Okay,
ಈಗಾಗಲೇ ನಿಮಗೆ ವನ್ಯಜೀವಿ ಸಂರಕ್ಷಕರು ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಮತ್ತು ಸ್ಥಳೀಯರು ದೊಡ್ಡ ಮಟ್ಟದ ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ರಾತ್ರಿ ಸಂಚಾರಕ್ಕೆ ಅವಕಾಶ ಕೊಡಬೇಡಿ, ಪ್ರಾಣಿಗಳಿಗೆ ಮುಕ್ತ ಸಂಚಾರಕ್ಕೆ ಓಡಾಟಕ್ಕೆ ಅವಕಾಶ ಇಲ್ದಂಗೆ ಆಗುತ್ತೆ ಮತ್ತು ಅಪಘಾತಗಳಾಗ್ತವೆ, ಅನೇಕ ಪ್ರಾಣಿಗಳು ಬಲಿಯಾಗ್ತವೆ ಮತ್ತು ಹುಲಿ ಸಂರಕ್ಷಿತ ಅಭಯಾರಣ್ಯ ಅಂತ ಅದು ಘೋಷಣೆ ಮಾಡಿರ್ತಕ್ಕಂಥದ್ದು.
ಸರಿ ಸಾಯಿ.
ಹಾಗಾಗಿ ಮತ್ತು ಸೂಕ್ಷ್ಮವಾಗಿರ್ತಕ್ಕಂಥ ಅರಣ್ಯ ಪ್ರದೇಶ ಅವಕಾಶವನ್ನು ಕೊಡಬೇಡಿ ಅಂತ ಹೇಳಿರ್ತಕ್ಕಂಥದ್ದು. ಸದ್ಯ ಅವ್ರಿಗೇನು ಅಂತ ಇದು ರಾತ್ರಿನೇ ಓಡಾಡಬೇಕಂತ ಏನಿದೆ, ಹಗಲು ಮಾಡ್ಕೊ ಓಡಾಡ್ಕೊಂಡಿರಲಿ. ಗಮನಿಸಿ, ಅಂದರೆ ಹೌದು, ರಾತ್ರಿಯೆಲ್ಲ ನಮಗೆ ಕೊಡಿ ಅಂತ ಹೇಳಿದರೆ ನಿಮಗೆ ಅಲ್ಲಿಗೆ ಅರ್ಥ, ಮತ್ತೆ ಅದು ನಿಮಗೆ ಸೇಫೆಸ್ಟ್ ಜಾಗನೂ ಅಲ್ಲ.
ಅವಕಾಶ ಇದೆ. Okay okay
ಆಗ ಯಾಕೆ ಕೇಳ್ತಿದ್ದಾರೆ, ನಿಮಗೆ ಇದರ ಹಿಂದೆ ಅತಿ ದೊಡ್ಡ ಟಿಂಬರ್ ಮಾಫಿಯಾ ಇದೆ ಅಂತೇಳಿ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು.
fine
ಈ ಮಾಫಿಯಾ ಎಲ್ಲ ಒಂದು ಕಡೆ ವಯನಾಡಿನ ಸಂಸದರಾಗಿರ್ತಕ್ಕಂಥ ಪ್ರಿಯಾಂಕಾ ವಾದ್ರವರ ಚುನಾವಣೆ ಹೆಸರಿನಲ್ಲಿ ಅವರನ್ನು ಕಟ್ಟಿ ಹಾಕಿದ್ದಾರೆ. ಹಾಗಾಗಿ ಅನಿವಾರ್ಯವಾಗಿ ತಮ್ಮ ಮತದಾರರಿಗೆ ಮತ್ತು ಕೇರಳದ ಟಿಂಬರ್ ಮಾಫಿಯಾಗಾಗಿ ಮತ್ತು ವೇಣುಗೋಪಾಲ್ರವ್ರಿಗಾಗಿ ಈ ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳು ಒಂದು ವೇಳೆ ಇಂಥ ನಿರ್ಧಾರ, ಒಂದು ವೇಳೆ ರಾತ್ರಿ ಸಂಚಾರಕ್ಕೆ ಮುಖ್ಯಮಂತ್ರಿಗಳೊಂದು ಅವಕಾಶವನ್ನು ಕೊಟ್ಟರೆ ಬಹುಶಃ ನಾವು ಕಾಂಗ್ರೆಸ್ನ ಗುಲಾಮರು ಅನ್ನೋ ರೀತಿಯಲ್ಲಿ ಒಂದು ಮೆಸೇಜ್ ಬಿಂಬಿತ ಆಗುತ್ತೆ.
okay fine fine. Yes, thank you so much ಇಬ್ಬರಿಗೂ ಕೂಡ ಮಾತುಕತೆಯಲ್ಲಿ ಜಾಯ್ನ್ ಆಗಿ.
Thank you Navita.